ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟಿದ್ದು ಕತ್ತಿ ಗುರಾಣಿ ಹಿಡಿದ ಸೈನಿಕರಲ್ಲ, ಭಿಕ್ಷುಕರು ಮತ್ತು ವಿಷಕನ್ಯೆಯರು. ಹೌದು, ಇದು ಕೇವಲ ಇತಿಹಾಸ ಅಲ್ಲ, ಇದು ಜಗತ್ತಿನ ಮೊದಲ ಸರ್ವೆಲೆನ್ಸ್ ಸ್ಟೇಟ್. ಇವತ್ತು ನಾವು ಅಮೆರಿಕಾದ ಸಿಐಎ ಅಥವಾ ಇಸ್ರೇಲ್ನ ಮೊಸಾದ್ ಬಗ್ಗೆ ಮಾತಾಡ್ತೀವಿ. ಆದ್ರೆ ಇವೆಲ್ಲ ಹುಟ್ಟೋದಕ್ಕಿಂತ ಎರಡು ಸಾವಿರದ ಮುನ್ನೂರು ವರ್ಷಗಳ ಮುಂಚೆಯೇ ಆಚಾರ್ಯ ಚಾಣಕ್ಯ ಒಂದು ಭಯಂಕರವಾದ ಇಂಟೆಲಿಜೆನ್ಸ್ ನೆಟ್ವರ್ಕ್ ಅನ್ನ ಕಟ್ಟಿದ್ರು. ಸೈನಿಕರು ಯುದ್ಧ ಭೂಮಿಯಲ್ಲಿ ಗೆಲ್ಲೋದಕ್ಕಿಂತ ಮುಂಚೆ ಚಾಣಕ್ಯನ ಗೂಢಚಾರರು ಶತ್ರುವಿನ ಮನಸ್ಸನ್ನ ಗೆಲ್ತಿದ್ರು. ಅರ್ಥಶಾಸ್ತ್ರದಲ್ಲಿ ಚಾಣಕ್ಯ ಸ್ಪಷ್ಟವಾಗಿ ಬರೀತಾರೆ, ಗೂಢಚಾರರಲ್ಲಿ ಎರಡು ವಿಧ. ಒಂದು ಸಂಸ್ಥಾ, ಅಂದ್ರೆ ಒಂದೇ ಕಡೆ ಇದ್ದು ಕೆಲಸ ಮಾಡೋರು. ಇನ್ನೊಂದು ಸಂಚಾರ, ಅಂದ್ರೆ ಊರೂರು ಅಲೆಯುವವರು. ಇದರಲ್ಲಿ ಯಾರಿದ್ರು ಗೊತ್ತಾ? ಕಾವಿ ಬಟ್ಟೆ ಹಾಕಿರೋ ಸನ್ಯಾಸಿ, ವೇದ ಕಲಿಯೋ ವಿದ್ಯಾರ್ಥಿ, ವ್ಯಾಪಾರಿ. ಅಷ್ಟೇ ಯಾಕೆ, ದೇವಸ್ಥಾನದ ಹೊರಗೆ ಕೂರೋ ಭಿಕ್ಷುಕ ಕೂಡ ಚಾಣಕ್ಯನ ಏಜೆಂಟ್ ಆಗಿರ್ತಿದ್ದ. ನೀವು ಯಾರನ್ನ ನಂಬುತ್ತೀರಾ? ಚಾಣಕ್ಯ ಬರೀ ಶತ್ರುಗಳನ್ನಷ್ಟೇ ಅಲ್ಲ, ಸ್ವಂತ ಮಂತ್ರಿಗಳನ್ನೂ ನಂಬುತ್ತಿರ್ಲಿಲ್ಲ. ಅದಕ್ಕಾಗಿಯೇ ಅವರು ಉಪಧ ಅನ್ನೋ ಟೆಸ್ಟ್ ಮಾಡ್ತಿದ್ರು. ಒಬ್ಬ ಮಂತ್ರಿಯನ್ನ ಸೆಳೆಯೋಕೆ ಹಣ ಕೊಡ್ತಿದ್ರು, ಇನ್ನೊಬ್ಬನಿಗೆ ಸುಂದರ ಹುಡುಗಿಯನ್ನ ಕಳಿಸ್ತಿದ್ರು, ಮತ್ತೊಬ್ಬನಿಗೆ ಭಯ ಹುಟ್ಟಿಸ್ತಿದ್ರು. ಯಾರು ಈ ಲಸ್ಟ್, ಫಿಯರ್, ಗ್ರೀಡ್ಗೆ ಬಲಿಯಾಗಲ್ವೋ ಅವರನ್ನ ಮಾತ್ರ ಪ್ರಧಾನಮಂತ್ರಿ ಮಾಡ್ತಿದ್ರು. This was the ultimate background verification. ಇದು ಈ ಇಡೀ ಕಥೆಯ ಡಾರ್ಕೆಸ್ಟ್ ಪಾರ್ಟ್. ಚಾಣಕ್ಯ ವಿಷಕನ್ಯೆಯರನ್ನ ತಯಾರು ಮಾಡ್ತಿದ್ರು. ಚಿಕ್ಕ ವಯಸ್ಸಿನಿಂದಲೇ ಹುಡುಗಿಯರಿಗೆ ಸ್ವಲ್ಪ ಸ್ವಲ್ಪನೇ ವಿಷ ಕೊಟ್ಟು ಬೆಳೆಸ್ತಿದ್ರು. ಇವರ ಒಂದೇ ಒಂದು ಮುತ್ತು ಸಾಕು ಎದುರಾಳಿ ರಾಜನ ಪ್ರಾಣ ತೆಗೆಯೋಕೆ. ಅಲೆಕ್ಸಾಂಡರ್ನ ಸೈನ್ಯ ಭಾರತದಿಂದ ವಾಪಸ್ ಹೋಗೋಕೆ ಇವರೂ ಕೂಡ ಒಂದು ಕಾರಣ ಅಂತ ಕೆಲವು ಇತಿಹಾಸಕಾರರು ಹೇಳ್ತಾರೆ. ಇದನ್ನೇ ಇವತ್ತು ನಾವು ಬಯೋಲಾಜಿಕಲ್ ವಾರ್ಫೇರ್ ಅಂತ ಕರಿತೀವಿ.
ಯುದ್ಧ ಅಂದ್ರೆ ಬರೀ ರಕ್ತಪಾತ ಅಲ್ಲ, ಅದು ಮೈಂಡ್ ಗೇಮ್. ಚಾಣಕ್ಯನ ಸ್ಪೈಸ್ ಶತ್ರುಪಾಳ್ಯದಲ್ಲಿ ದೆವ್ವ ಭೂತಗಳ ವದಂತಿ ಹಬ್ಬಿಸ್ತಿದ್ರು, ಊಟದಲ್ಲಿ ವಿಷ ಬೆರೆಸ್ತಿದ್ರು. ಒಂದು ದೊಡ್ಡ ಸಾಮ್ರಾಜ್ಯವನ್ನ ಉಳಿಸೋಕೆ ಸಾಮ, ದಾನ, ಭೇದ, ದಂಡ ಎಲ್ಲವನ್ನೂ ಬಳಸಿದ ರಿಯಲ್ ಗೇಮ್ ಆಫ್ ಥ್ರೋನ್ಸ್ ಇದು. ಅಖಂಡ ಭಾರತದ ಕನಸು ಕಂಡ ಆಚಾರ್ಯ ಚಾಣಕ್ಯನ ಬುದ್ಧಿವಂತಿಕೆಗೆ ನಮ್ಮದೊಂದು ಸಲಾಮಿರಲಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಚಾಣಕ್ಯನ ಬಗ್ಗೆ ನಿಮಗೆ ಗೊತ್ತಿರೋ ಬೇರೆ ಯಾವುದಾದರೂ ರಹಸ್ಯ ಇದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ, ಎಲ್ಲರೂ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋ ಮಿಸ್ ಮಾಡ್ಕೋಬೇಡಿ. ಇತಿಹಾಸದ ರೋಚಕ ಸತ್ಯಗಳಿಗಾಗಿ ನಮ್ಮ ಪೇಜ್ ಈಗಲೇ ಫಾಲೋ ಮಾಡಿ. ಜೈ ಹಿಂದ್.